Hi, hello everyone, welcome back to another vlog. ತುಂಬ ದಿನ ಆದಮೇಲೆ, ಸೊ ಆಫ್ಟರ್ ಲಾಂಗ್ ಬ್ರೇಕ್ ಅಂತಲೇ ಹೇಳ್ಬೋದು, ನಾನು ಮತ್ತೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ ನೀವು ತಮ್ನೈಲಲ್ಲಿ ನೋಡಿದಾಗ್ಲೇ, ಸೊ ಹಬ್ಬದ ಹಿಂದಿನ ದಿನದ ವ್ಲಾಗ್. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆಲ್ಲ ಹಿಂದಿನ ದಿನ ಪ್ರಿಪ್ರೇಷನ್ ಮಾಡಿಕೊಂಡೆ, ಆ್ಯಂಡ್ ಈ ವರ್ಷ ಹಬ್ಬಕ್ಕೆ ವರ್ಷ ವರ್ಷ ಏನಾದರೂ ಒಂದು ಹೊಸ ಐಟಮ್ಸ್ ತಗೊಳ್ಳೇ ತಗೋತೀವಲ್ವ ಅಮ್ಮನವ್ರಿಗೋಸ್ಕರ. ಸೊ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಆ್ಯಂಡ್ ಯಾವ ಸೀರೆ ತಗೊಂಡೆ ಆ್ಯಂಡ್ ಹಬ್ಬದ ಹಿಂದಿನ ದಿನ ಹೇಗೆ ಬ್ಯುಸಿ ಡೇ ಆಗಿತ್ತು, ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಹಿಂದಿನ ದಿನ ಅಂತ ಈ ವ್ಲಾಗಲ್ಲಿ ನೀವು ಕಂಪ್ಲೀಟಾಗಿ ನೋಡ್ಬೋದು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬರ್ ಕೌಂಟ್ ತುಂಬಾ ಇಂಪಾರ್ಟೆಂಟ್ ನಮಗೆ ವಿಡಿಯೋಸ್ ಮಾಡೋದಕ್ಕೆ, ಒಂದು ರೀತಿ ಎನ್ಕರೇಜ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟದಾದ ಲೈಕ್ ಕೊಡಿ. ಸೊ ಹಬ್ಬದ ಹಿಂದಿನ ದಿನ ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ಬಿಸಿಬೇಳೆಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಸ್ಟಾರ್ಟಿಂಗಿಂದನೂ ಪ್ರೊಸೀಜರು. ಬೇಳೆಬಾತ್ ಏನಾದರೂ ಮಾಡಿದ್ರೆ ನಮ್ಮ ಮನೇಲಿ ಮಧ್ಯಾಹ್ನ ಲಂಚ್ಗೆ ಏನಾದರೂ ಸಪ್ರೇಟ್ ಮಾಡಬೇಕು ಅನ್ನೋ ಯೋಚನೆ ಇರೋದಿಲ್ಲ. ಸೊ ಮಧ್ಯಾಹ್ನನೂ ಇದೇ ತಿನ್ಕೋತೀವಿ. ಆ್ಯಂಡ್ ಹಬ್ಬದ ಕೆಲಸಗಳು ತುಂಬ ಇದ್ದಿದ್ದರಿಂದ ಬೇಳೆಬಾತ್ ಮಾಡಿದ್ರೆ ಊಟದ್ದು ಟೆನ್ಷನ್ ಇರಲ್ಲ ಅಂತ ಮಾಡ್ತಾಯಿದ್ದೆ. ಅದರಲ್ಲೂ ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಕೆಲಸಗಳು ತುಂಬಾ ಇರುತ್ತೆ. ಇದು ಬರೀ ಹೆಣ್ಮಕ್ಳ ಹಬ್ಬ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಮನೆಯಲ್ಲಿರೋ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರೇ ಅದು ಹಬ್ಬ ಕಂಪ್ಲೀಟ್ ಆಗೋದು. ಸೊ ಇದು ಎಲ್ಲರಿಗೂ ಲೈಕ್ ಹೆಣ್ಮಕ್ಳ ಹಬ್ಬ ಅಂತ ಹೇಳ್ತಾರಲ್ಲ, ನನಗೆ ಹಾಗೆ ಅನಿಸೋದೇ ಇಲ್ಲ. ಇದು ಎಲ್ಲರೂ ಕೈ ಸೇರಿದ್ರೇ ಹಬ್ಬ ಚೆನ್ನಾಗಾಗೋದು, ಮನೇಲಿ ಎಲ್ಲರೂ ಹೆಲ್ಪ್ ಮಾಡಿದ್ರೆ. ಸೊ ಪಾಪ ಗಂಡು ಮಕ್ಕಳು ಹೊರಗಡೆಯಿಂದ ತಂದು ಕೊಡೋದು ಎಲ್ಲ ನೀಟಾಗಿ ತಂದು ಕೊಟ್ರೇ ಅಲ್ವಾ ಹೆಣ್ಮಕ್ಳು ಚೆನ್ನಾಗಿ ಹಬ್ಬ ಮಾಡೋಕ್ಕಾಗೋದು. ಸೊ ಆ ರೀತಿ ನನಗನ್ಸುತ್ತೆ. ಸೊ ನಮ್ಮನೇಲಂತೂ ಮೂವರು ಒಬ್ಬೊಬ್ಬರು ಒಂದೊಂದು ಕೆಲಸಗಳಲ್ಲಿ ಅವ್ರವ್ರ ಕೆಲಸದಲ್ಲಿ ಅವ್ರವರು ಬ್ಯುಸಿ ಇದ್ದರು. ಮನೇಲೇ ಮಾಡಿರೋ ಬಿಸಿಬೇಳೆಬಾತ್ ಪೌಡರು ಖಾಲಿ ಆಗಿತ್ತು. ಸೊ ನಾನು ಆದ್ದರಿಂದ ಇದು MTR ಅವ್ರದ್ದು ಬೇಳೆಬಾತ್ ಪೌಡರು, ಗರಂ ಮಸಾಲ ಮತ್ತು ವಾಂಗಿಬಾತ್ ಪೌಡರು, ಇದು ಮೂರೂ ಸಹ ನಾನು ಮಿಕ್ಸ್ ಮಾಡಿ ಬಿಸಿಬೇಳೆಬಾತ್ಗೆ ಹಾಕ್ಕೋತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಬಿಸಿಬೇಳೆಬಾತ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನಾನು ಯೂಶ್ವಲಿ ಪ್ಯಾಕೆಟ್ ಪೌಡರ್ ಹಾಕಿ ಮಾಡಿದ್ರೆ ಇದೇ ರೀತಿ ಫಾಲೋ ಮಾಡ್ತೀನಿ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಬರೀ ಬೇಳೆಬಾತ್ ಪೌಡರ್ ಹಾಕೋದಕ್ಕಿಂತ ಈ ರೀತಿ ವಾಂಗಿಬಾತ್, ಬೇಳೆಬಾತ್ ಆ್ಯಂಡ್ ಗರಂ ಮಸಾಲ ಇದು ಮೂರು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಬೇಳೆಬಾತದು. ಸೊ ಇನ್ನೇನಿಲ್ಲಿ ಬಿಸಿಬೇಳೆಬಾತ್ ಕಂಪ್ಲೀಟ್ ಆಗ್ತಾ ಬಂತು. ಸೊ ಬ್ರೇಕ್ಫಾಸ್ಟ್ ಇನ್ನೇನು ರೆಡಿ ಆಗ್ತಾ ಬಂತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ತಿಂದಿದ್ದಾದಮೇಲೆ ಇನ್ನೊಂದು ರೌಂಡ್ ಪಾತ್ರೆ ಎಲ್ಲ ತೊಳೆದು ಮನೆಯನ್ನೆಲ್ಲ ಕಂಪ್ಲೀಟಾಗಿ ಅನ್ನ ಗೋಮೂತ್ರ ಹಾಕ್ಕೊಂಡು ಸೊ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಇಲ್ಲಿಂದ ಆ್ಯಕ್ಚುಲ್ ಹಬ್ಬದ ಕೆಲಸಗಳು ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಸೊ ದೇವ್ರ ಮನೆ ಕೆಲಸ ಆಗಿರ್ಬೋದು ಅಥವಾ ಮೇಯ್ನ್ ಡೋರು, ದೇವ್ರ ಮನೆ ಬಾಗಿಲು, ಇದನ್ನೆಲ್ಲ ಹೊಸದಾಗಿ ಒರೆಸಿ ಮತ್ತು ಎಲ್ಲದಕ್ಕೂ ಅರ್ಶಿನ ಕುಂಕುಮ ಹಚ್ಚೋದಿತ್ತು. ಸೊ ಆ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಈ ವರ್ಷ ಏನೇನೆಲ್ಲ ಶಾಪಿಂಗ್ ಮಾಡಿದ್ದೆ ಅಂತ ನಿಮ್ಮೆಲ್ಲರೊಟ್ಟಿಗೆ ಶೇರ್ ಮಾಡ್ಕೋತೀನಿ ಬನ್ನಿ. ಈ ವರ್ಷ ನಾನು varamahalakshmi ಅಮ್ಮನವ್ರಿಗೆ ಉಡ್ಸೋದಕ್ಕೆ ಅಂದ್ಬಿಟ್ಟು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡೆ. ಅಂದರೆ ಇದು ಒರಿಜಿನಲ್ KSIC Mysuru silk sari ಅಲ್ಲ, imitation sari type. So semi Mysuru silk sari. So ಇದರಲ್ಲಿ ನನ್ನ ಹತ್ರ dark maroon with bottle green combination saris ಇರಲಿಲ್ಲ. ಸೊ ಹಾಗಾಗಿ ಈ ಕಾಂಬಿನೇಷನಲ್ಲಿ ತೊಗೊಂಡೆ. ಸೊ ಬಾರ್ಡರ್ ಸ್ಯಾರೀಸ್ ಅಂತೂ ವೇರ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ನೋಡೋದಾದರೆ ನಾವು ಮೆಟೀರಿಯಲ್ ವೈಸ್ ನೋಡೋದಾದರೆ ಸೇಮ್ ಒರಿಜಿನಲ್ ಮೈಸೂರು ಸಿಲ್ಕ್ ಥರನೇ ಬಟರ್ ಸಾಫ್ಟ್ ಆಗಿತ್ತು. ಸೊ ಹೇಗೆ ಉಡ್ತೀವೋ ಹಾಗೆ ಕೂರುತ್ತಿತ್ತು ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಇದು ಇನ್ನೊಂದು ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ. ಇದು ಆ್ಯಕ್ಚುಲಿ ಹಬ್ಬಕ್ಕೆ ಅಂತೇನು ತರಿಸಿಲ್ಲ, ಇದು ಅಮ್ಮ ಇಷ್ಟಪಟ್ಟಿದ್ರು ಅಂತ ತರಿಸಿದ್ದು. ಸೊ ಈ ಎಲ್ಲ ಸ್ಯಾರೀಸು ಅಷ್ಟೇ, ಮೈಸೂರು ಸಿಲ್ಕ್ ಆಗಿರ್ಬೋದು ಅಥವಾ ಹ್ಯಾಂಡ್ಲೂಮು. ಸೊ ನನ್ನ ವ್ಲಾಗಲ್ಲಿ ಯಾವುದೇ ಸ್ಯಾರೀಸ್, ಜ್ಯುವೆಲರ್ಸ್ ಏನೇ ತೋರಿಸಿದ್ರು ಅದೆಲ್ಲ ನಮ್ಮದೇ ವರ್ಚುವಲ್ ಶಾಪಿಂದನೇ ತರಿಸಿರ್ತೀನಿ. ಸೊ ಇದು ಹಬ್ಬ ನಿಯರ್ ಇದ್ದಿದ್ದರಿಂದ ತರಿಸಿದ್ರಿಂದ ಹೇಗಿದ್ರು ಅಮ್ಮನವ್ರಿಗೆ ಮಡ್ಲಕ್ಕಿಗೆ ಇಡೋದಕ್ಕೆ ಆಗುತ್ತೆ ಅಂದ್ಬಿಟ್ಟು ಈ ಸ್ಯಾರಿನೂ ಹಾಗೆ ಇಟ್ಕೊಂಡಿದ್ವಿ. ಸೊ ನೀವು ನೋಡ್ತಿರ್ಬೋದು, ಈ ಸ್ಯಾರಿನೂ ಅಷ್ಟೇ ತುಂಬಾ ಒಂದು ರೀತಿ ರೇರ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದು ನೋಡೋದಕ್ಕಿಂತ ನಾವು ವೇರ್ ಮಾಡಿದಾಗ ಒಂದು ಒಳ್ಳೆ ಸೆಲೆಬ್ರಿಟಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಸ್ಯಾರಿ ಹೇಗಿತ್ತು, ಈ ವ್ಲಾಗ್ ನೀವು ನೋಡ್ತಾ ಇರೋರಿಗೆಲ್ಲ ಈ ಸ್ಯಾರಿ ಇಷ್ಟ ಆಯಿತಾ, ಆ ಸ್ಯಾರಿ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಅದು ಹೇಗೋ ಗೊತ್ತಿಲ್ಲ, ವರ್ಷ ವರ್ಷವೂ ಹೀಗೆ ಆಗುತ್ತೆ. ನಾವು ಒಂದು ಸ್ಯಾರಿ ತಗೋಬೇಕು ಅಂತ ಮನ್ಸು ಮಾಡಿರ್ತೀವಿ, ಬಟ್ ಅದು ಆಟೋಮೆಟಿಕ್ ಮನೆಗೆ ಎರಡು ಸಾರಿ ಬಂದ್ಬಿಟ್ಟಿರುತ್ತೆ. ಸೊ ಲಾಸ್ಟ್ ಇಯರು ಹೀಗೆ ಆಯಿತು. ಆಮೇಲೆ ಒಂದು ಕಳಶಕ್ಕೆ ಉಡ್ಸಿರ್ತೀವಿ, ಮತ್ತು ಇನ್ನೊಂದು ಮಡ್ಲಕ್ಕಿಗೆ ಇಟ್ಟಿರ್ತೀವಿ. ಸೊ ಹೀಗೆ ಆಗ್ತಿದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ನೀವೇನು ನೋಡ್ತಾ ಇದ್ದೀರಾ ವಿಡಿಯೋಲಿ, ಈ ಸರಿ ಆ್ಯಕ್ಚುಲಿ ನಾವು astalakshmiಯರು ಕುಣಿಸ್ತಾ ಇರೋದು. ಸೊ ಆಲ್ಮೋಸ್ಟ್ 7 ಇಯರ್ಸಿಂದ astalakshmiನ ಸ್ಟಾರ್ಟ್ ಮಾಡಿರೋದು, ಈ ವರ್ಷ 7th year. ಈ ವರ್ಷಕ್ಕೆ ನಾನು ಒಂದು ಹೇಗಿದ್ರೂ ಬೆಳ್ಳಿ ಕಳಶ ಇರುತ್ತಲ್ವ, ಸೊ ಒಂದು ಗೋಲ್ಡ್ ಲೈಕ್ ಗೋಲ್ಡ್ ಮುಖವಾಡ, ಗೋಲ್ಡ್ ಕೈಕಾಲು, ಈ ರೀತಿ ಹಸ್ತಪಾದ ಎಲ್ಲ ಗೋಲ್ಡ್ದಿಟ್ಟು ಒಂದು ಗೋಲ್ಡನ್ ಲುಕ್ಕಲ್ಲಿ ಈಗ ಟೆಂಪಲ್ಸಲ್ಲೆಲ್ಲ ಹೇಗೆ ಕಾಣಿಸುತ್ತಲ್ವ ಅಮ್ಮನವರು ಗೋಲ್ಡ್ ಕವಚಾಲಿ, ಆ ಥರ ಒಂದು ಬೊಂಬೆ ಮಾಡಬೇಕು ಅಂತ ನನಗೆ 3-4 ಇಯರ್ಸಿಂದನೂ ಆಸೆ ಇತ್ತು. ಸೊ ಫೈನಲಿ ಈ ವರ್ಷ ನಾನು ಹಸ್ತಪಾದ ಮತ್ತು ಮುಖವಾಡ ಗೋಲ್ಡ್ದು ತರಿಸ್ದೆ. ನೀವು ನೋಡ್ತಿರ್ಬೋದು. ಆ್ಯಕ್ಚುಲಿ ಇದು ನಿಮಗೆ ಸ್ಪೇರಾಗಿ ನೋಡೋದಕ್ಕಿಂತ ನಾನು ನೆಕ್ಸ್ಟ್ ಹಬ್ಬದ ವ್ಲಾಗ್ ಹಾಕಿದಾಗ ನೀವು ದೇವ್ರನ್ನ ನೋಡಿದಾಗ ಗೊತ್ತಾಗುತ್ತೆ. ಆರ್ ನೀವು ಆಲ್ರೆಡಿ ನಾನು ಹಾಕಿರೋ ಶಾರ್ಟ್ಸ್ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ.
ಸೊ ಇದು ಡಾಲ್ಗೆ ಎಲ್ಲ ಅಡ್ಜಸ್ಟ್ ಮಾಡಿ ಕುಣ್ಸಿದಾದ್ಮೇಲೆ ತುಂಬಾ ಒಳ್ಳೆ ಲುಕ್ ಬಂತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ತುಂಬಾ ಕನ್ಫ್ಯೂಷನಲ್ಲಿದ್ದೆ, ಹಸ್ತಪಾದ ಸ್ಟೋನ್ದು ತಗೊಳ್ಳೋದಾ ಅಥವಾ ಬೆಳ್ಳಿದೇ ತಗೊಳ್ಳೋದಾ ಅಥವಾ ಇದು ಗೋಲ್ಡ್ ತಗೊಳ್ಳೋದಾ ಅಂತ. ಸೊ ಬೆಳ್ಳಿದು ಹೇಗಿದ್ರೂ ಒಂದು ಏನು ಹೇಳ್ತೀವಿ, ಬೆಳ್ಳಿದು ಹೇಗಿದ್ರೂ ಒಂದು ಲಕ್ಷ್ಮಿ ಮಾಡೇ ಮಾಡ್ತೀವಲ್ವ. ಸೊ ಕಂಪ್ಲೀಟ್ ಗೋಲ್ಡನ್ ಲುಕ್ಕಲ್ಲಿ ಒಂದು ಈ ವರ್ಷ ನೋಡಲೇಬೇಕು ಅಂದ್ಬಿಟ್ಟು ಇದನ್ನು ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇದು ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ಬೋದು. ಸೊ ಆ್ಯಂಡ್ ಇದು ಮೆಟಲ್ ಆಗಿರೋದ್ರಿಂದ, ಮೆಟಲ್ ಬೇಸ್ ಆಗಿರೋದ್ರಿಂದ ನಮಗೆ ಲೈಫ್ ಸಹ ಜಾಸ್ತಿ ಇರುತ್ತೆ. ಸೊ ನಾವಿದು ಯೂಸ್ ಮಾಡ್ದಂಗೆಲ್ಲ ನಾವಿದನ್ನು ಹೇಗೆ ಸೇವ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಅಪ್ ಟು ನಮಗೆ 15 ಟು 20 ಇಯರ್ಸ್ವರೆಗೂ ಹೀಗೆ ಇರುತ್ತೆ, ಇದು ಏನೂ ಆಗೋದಿಲ್ಲ, ಇನ್ಕ್ಲೂಡಿಂಗ್ ಶೇಡಿಂಗ್ ವಾರಂಟಿನೂ ಸೇರಿಸಿ. ಸೊ ವ್ಯಾಲ್ಯೂ ಫಾರ್ ಮನಿ ಅಂತಲೇ ಅನಿಸ್ತು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ಗೆ. ಸೊ ಈ ವರ್ಷ ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಇದೊಂದು ಹೊಸ ಗೋಲ್ಡನ್ ಸೆಟ್ಟು ಬಂತು ನಮ್ಮ ಮನೆಗೆ. ಆ್ಯಂಡ್ ನಾನು ಸ್ನಾನ ಮಾಡ್ಕೊಂಡು ಬಂದಮೇಲೆ ಅಮ್ಮನವ್ರಿಗೆ ಇದೊಂದು ಮಲ್ಲಿಗೆ ಹಾರನ ಮಾಡಿದೆ. ಸೊ ನಮ್ಮ ಕೈಯಾರೆ ಹಾರ ಹೊಲ್ದು ಅಮ್ಮನವ್ರಿಗೆ ಹಾಕಿದ್ರೆ ಏನೋ ಒಂದು ರೀತಿ ಖುಷಿ ಅಲ್ವಾ. ಸೊ ಅದರಲ್ಲೂ ಎಸ್ಪೆಷಲಿ ಈ ರೀತಿ ಮಲ್ಲಿಗೆ ಮತ್ತು ತಾವ್ರೆ ಹಾರ ಮಾಡೋದಕ್ಕೆ ನನಗಂತೂ ತುಂಬಾ ಇಷ್ಟ. ಸೊ ಇದ್ರ ಫೈನಲ್ ಲುಕ್ ನೀವು ನೋಡ್ತಾ ಇದ್ದೀರಾ. ಸೊ ಹೇಗೆ ಬಂದಿದೆ ಅಂತಲೂ ಹೇಳಿ ನನಗೆ. ಅದು ಹಾರ ಮಾಡಿದಾದಮೇಲೆ ಕಂಪ್ಲೀಟಾಗಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ದೇವ್ರ ಫೋಟೋ ಎಲ್ಲ ಒರೆಸಿ ಒಂದೊಂದಕ್ಕೆ ವಿಭೂತಿ, ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು ಎಲ್ಲ ಕೆಲಸ ನಡೀತಾ ಇದೆ, ಹೊಸದಾಗಿ ದೇವ್ರ ಮನೆ ಕೆಲಸ ಎಲ್ಲನೂ. ಸೊ ಅದಾದಮೇಲೆ ನೆಕ್ಸ್ಟು ನಾನು ಫೋಟೋಸ್ಗೆಲ್ಲ ಹಚ್ಚಿದ್ದಾದಮೇಲೆ ನೆಕ್ಸ್ಟು ಹೋಗಿ ವಿಗ್ರಹಗಳನ್ನ ಮತ್ತು ವಿಗ್ರಹ ಕಳಶ ಮಿಕ್ಕಿರೋ ದೇವ್ರದ್ದು ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಂದು ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಅದಕ್ಕೆಲ್ಲ ವಿಗ್ರಹಗಳಿಗೆಲ್ಲ ಜೋಡಿಸಿ ನೆಕ್ಸ್ಟು ಮೇನ್ ಡೋರ್ ಮತ್ತು ದೇವ್ರ ಮನೆ ಬಾಗಿಲು ಇದಿಷ್ಟು ಮಾಡೋಷ್ಟರಲ್ಲೇ ಆಲ್ಮೋಸ್ಟ್ ಟೈಮು ನೈಟ್ 12:30 ಆಗೋಗಿತ್ತು. ಸೊ ಹಬ್ಬದ ಹಿಂದಿನ ದಿನ ಎಲ್ಲ ನನಗೆ ಇದೇ ಕೆಲಸನೇ ಆಯಿತು, ದೇವ್ರ ಮನೆ ಕೆಲಸನೇ ಆಯಿತು ಹಬ್ಬದ ಹಿಂದಿನ ದಿನ ಎಲ್ಲ. ಸೊ ನಾನು ಹಬ್ಬಕ್ಕೆ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ದು ಹಬ್ಬದ ದಿನನೇ. ಸೊ ನನಗೆ ಕಳಶನ ಹಿಂದಿನ ದಿನ ಮಾಡಿಟ್ಕೊಂಡ್ರೆ ಅದೊಂದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದಿಲ್ಲ ನನಗೆ. ಹಬ್ಬದ ದಿನವೇ ಕಳಶ ಪ್ರತಿಷ್ಠಾಪನೆ ಮಾಡಬೇಕು, ಹೊಸದಾಗಿ ಕಳಶ ಎಲ್ಲ ಹಬ್ಬದ ದಿನವೇ ಕೂರಿಸ್ಬೇಕು. ಸೊ ನನಗೆ ಪೂಜೆ ಲೇಟಾದರೂ ತೊಂದರೆ ಇಲ್ಲ, ಬಟ್ ನನಗೆ ಹಬ್ಬದ ದಿನವೇ ಕಳಶ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಆ್ಯಂಡ್ ನಾವು ಮಾಡಿದ್ದು ಸಹ ಹಬ್ಬದ ದಿನ ಈವ್ನಿಂಗ್ ಪೂಜೆನೇ. ಸೊ ಇದಿಷ್ಟು ಹಬ್ಬದ ಹಿಂದಿನ ದಿನದ ಕ್ಲಿಪ್ಪಿಂಗ್ಸು. ಸೊ ನಾನು ಅಷ್ಟಾಗಿ ವೀಡಿಯೋಸ್ ಮಾಡ್ಕೊಂಡಿಲ್ಲ, ರ್ಯಾಂಡಮ್ ಆಗಿ ನಿಮಗೆ ಮಾಡ್ಕೊಂಡಿರೋಷ್ಟು ತೋರಿಸ್ದೆ ಅಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಬ್ಬದ ದಿನ ಎಲ್ಲ ಹೇಗಿತ್ತು ಅಂತ ನಿಮ್ಮೆಲ್ಲರೊಟ್ಟಿಗೆ ಶೇರ್ ಮಾಡ್ಕೋತೀನಿ. So keep watching and keep waiting for my next vlog. Thank you.